ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classesಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿ ಬರುವಂತಹ ಪಾಠ ದಸ್ ಅಭಿನವ್ ಗೀತ್, ಈ ಪಾಠದ ನಂತರದಲ್ಲಿ ಬರುವಂತಹ ನೋಡಿ ಅಭಿನವ ಗೀತ ಎನ್ನುವಂಥ ಈ ಪಾ ಈ ಒಂದು ಪದ್ಯದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ಒಂದೊಂದಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಈಗ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಒಂದೊಂದಾಗಿ ನೋಡೋಣ. ಪಾಠ ದಸ್ ಅಭಿನವ್ ಗೀತ್. पहला प्रश्न, फूल सदा कैसे रहते हैं? फूल सदा हंसते रहते हैं। ये एक वाक्य में उत्तर लिखिए है। दूसरा प्रश्न, फूल किस तरह झरते रहते हैं? उत्तर, फूल खिल खिल कर झरते रहते हैं। तीसरा, फूल की छवि कैसी होती है? फूल की छवि रंग बिरंगी होती है। प्रश्न दो, दो तीन वाक्यों में उत्तर लिखिए। पहला प्रश्न, फूल सब जग को किस रीति से सुरभित करते हैं? उत्तर, फूल अपनी रंग बिरंगी मोहक छवि और अपने भीतर की सुगंध से इस दुनिया को सुगंधित करते हैं। वे हमेशा हंसते रहते हैं। दूसरा प्रश्न, फूल सदा हमसे क्या कहते हैं? फूल सदा हमसे क्या कहते हैं? उत्तर, फूल हमें हमेशा हिलमिल कर रहने को कहते हैं। फूल संदेश देते हैं कि हमेशा कष्ट का कष्टों का सामना हंसकर करना चाहिए। हमेशा दूसरों को सुख दे देकर जीना चाहिए। प्रश्न तीन, जीवन में कष्ट कैसे रह सहना चाहिए? उत्तर, जीवन में सदा हंसते रहना चाहिए। जीवन में आए हुए कष्टों को हंसते हुए सहना चाहिए। ये दूसरा प्रश्न में तीन प्रश्न आए हैं, उनका उत्तर हमें अभी देखिए। प्रश्न तीन, नमूने के अनुसार कविता की पंक्तियों को गद्य में रूपांतरित कीजिए। कष्ट सहो जीवन में हंसकर, जीवन में हंसकर कष्ट सहो।
जियो सदा सबको सुख देकर देकर सदा सबको सुख देकर जियो। प्रश्न चार, पद्य भाग पूर्ण कीजिए। फूल सदा हंसते रहते हैं, खिल खिल कर झरते रहते हैं, रंग बिरंगी रंगी मोहक छवि से, अपने उत्तर की सुगंध से, तन से मन से निज जीवन से सब जग को सुरभित करते हैं। प्रश्न पाँच। प्रश्न पाँच, नीचे लिखी पंक्तियों का भाव अपने शब्दों में लिखिए। कष्ट सहो जीवन में हंसकर, जियो सदा सब सबको सुख देकर, फूल फूल यही हमसे कहते हैं, फूल सदा हंसते रहते हैं। इसका भाव अपने शब्दों में लिखिए. ಅಂದರೆ ಇದರ ಭಾವಾರ್ಥವನ್ನು ನಮ್ಮ ಒಂದು ಶಬ್ದಗಳಲ್ಲಿ ಬರೀರಿ ಅಂತ ಹೇಳ್ತಾರೆ. ಈಗ ನೋಡಿ, ಪ್ರಶ್ನೆ ಐದರ ಒಂದು ಭಾವಾರ್ಥವನ್ನು ನಾನು ಕನ್ನಡದಲ್ಲಿ ಬರೆದಿದ್ದೇನೆ. ಇಲ್ಲಿ ನೋಡಿ, ಜೀವನದಲ್ಲಿ ಬರುವ ಕಷ್ಟಗಳನ್ನು ನಗುತ್ತಾ ಎದುರಿಸಿ ಸಹಿಸಿರಿ. ನಾವು ಕಷ್ಟದಲ್ಲಿದ್ದರೂ ಇತರರಿಗೆ ಸುಖವನ್ನು ಹಂಚುತ್ತಾ ಬದುಕಿರಿ ಎಂಬ ಈ ಅಂಶವನ್ನು ನಮಗೆಲ್ಲ ಹೂಗಳು ನಗು ನಗುತ್ತಾ ಹೇಳಿಕೊಳ್ಳುತ್ತವೆ. ಅರ್ಥ ಆಯ್ತಾ? ಇನ್ನು ಪ್ರಶ್ನೆ ಪಾಂಚ್, ಪ್ರಶ್ನೆ ಪಾ छः छः की कविता की कविता के आधार पर निम्नलिखित तालिका भरिए. ಇಲ್ಲಿ ಕೀಜಿಯೇ ಮತ್ ಕೀಜಿಯೇ ಅನ್ನುವಂಥ ಎರಡು ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಮಾಡಬೇಕಾದದ್ದು ಮತ್ತು ಮಾಡ ಮಾಡಬಾರದ್ದು ಅನ್ನುವಂಥ ಒಂದು ಎರಡು ವಾ ಮೂರು ವಾಕ್ಯಗಳನ್ನು ಇಲ್ಲಿ ನಾವು ಬರಿಬೇಕು. ಅವುಗಳನ್ನ ಇಲ್ಲಿ ಬರೆಯಲಾಗಿದೆ ನೋಡಿ. ಪ್ರಶ್ನೆ ಆರರಲ್ಲಿ ಕೀಜಿಯೇ ಮತ್ ಕೀಜಿಯೇ, ಇದರಲ್ಲಿ ಕೀಜಿಯೇ ಒಳಗಿನ ಫಸ್ಟ್ ನಾನು ಓದ್ತೀನಿ. ಸದಾ ಹಿಲ್ ಮಿಲ್ಕರ್ ರಹೋ, ಸದಾ ಸುಖ ಸೇ ರಹೋ, ಸದಾ ಏಕತಾ ಸೇ ರಹೋ. ಕೀಜಿಯೇ. ಮತ್ ಕೀಜಿಯಲ್ಲಿ ಏನಪ್ಪ ಅಂದ್ರೆ ಕಭಿ ಜಗಡ ಮತ್ ಕರೋ, ಕಭಿ ದುಃಖ ನ ರಹೋ, ಕಭಿ ಭೇದ ಭಾವ್ ಮತ್ ರಹೋ. ಈ ರೀತಿಯಾಗಿ ಕೀಜಿಯೇ ಮತ್ತು ಮತ್ ಕೀಜಿಯೇ ಅನ್ನುವಂಥ ವಾಕ್ಯಗಳನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ಪ್ರಶ್ನೆ ಸಾತ್, ಉದಾಹರಣೆ ಕೆ ಅನುಸಾರ ಶಬ್ದೋಂ ಕೋ ಮಿಲಾಯಿಯೇ. ಈ ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಗುಲಾಬ್ ಕಾಟ, ಇದಕ್ಕೆ ಹೆಂಗೆ ಹೊಂದಿಸಿದ್ದಾರೆ ಅದನ್ನು ಅದೇ ರೀತಿಯಾಗಿ ಉಳಿದವುಗಳನ್ನು ಕೂಡ ಹೊಂದಿಸ್ರಿ ಅಂತ ಹೇಳ್ತಾರೆ. ಗುಲಾಬ್ ಕಾಟ, ಸೂರ್ಯಮುಖಿ ತೇಲ್, ಚಮೇಲಿ ಸುಗಂಧ, ಕಮಲ್ ಕಿಚಡ್. ಅರ್ಥ ಆಯ್ತಾ? ಹಾಂ, ಇನ್ನು ಪ್ರಶ್ನೆ ಆಟ್, ಇದರಲ್ಲಿ ಮಿಲ್ತಿ ಜುಲ್ತಿ ಧ್ವನಿ ವಾಲೆ ಶಬ್ದ ಲಿಖಿಯೇ. ಇಲ್ಲಿ ಕೊನೆಯ ಅಕ್ಷರ ನೋಡಿ, ಉದಾಹರಣೆ ಕೊಟ್ಟಿದ್ದಾರೆ. ಹಸತೆ ಡ ಜರತೆ ಡರತೆ ಪಡತೆ. ಅದೇ ರೀತಿಯಾಗಿ ಶಬ್ದಗಳನ್ನು ಮೂರು ಶಬ್ದಗಳನ್ನ ಬರಿಬೇಕು. ತನ್, ಮನ್, ಜನ್, ಒನ್. ನೆಕ್ಸ್ಟ್ ಹಿಲ್, ಮಿಲ್, ಜಿಲ್, ಖಿಲ್. ಕಹತೆ, ರಹತೆ, ಪಡತೆ, ಲಿಖತೆ. ಕೊನೆಯದಾಗಿ ಕಷ್ಟ, ನಷ್ಟ, ಸ್ಪಷ್ಟ, ದುಷ್ಟ. ಈ ರೀತಿಯಾಗಿ ಮಿಲ್ತಿ ಜುಲ್ತಿ ಧ್ವನಿವಾಲ ಶಬ್ದಗಳನ್ನು ನಾವೀಗ ಬರೆದಿದ್ದೇವೆ. ಇನ್ನು ಕ್ವಶನ್ ನಂಬರ್ ನೈನ್, पढ़िए पढ़िए और सही वाक्यों से वाक्यों के सामने ಸಹಿ ಲಗಾಯಿಯೇ. ಇದನ್ನು ಓದಬೇಕು. ಯಾವ ವಾಕ್ಯ ಸರಿ ಇರುತ್ತೆ ಅದನ್ನು ಸರಿ, ಯಾವ ವಾಕ್ಯ ತಪ್ಪಿರುತ್ತೆ ಅದನ್ನು ತಪ್ಪು ಅಂತ ಹಾಕಬೇಕು. ಮೊದಲನೇದಾಗಿ ಫೂಲ್ ಸದಾ ಉದಾಸ ರಹತೆ ಹೈ, ಇದು ತಪ್ಪು. ಫೂಲ್ ಸದಾ ಖುಷಿ ಸೆ ರಹತೆ ಹೈ, ಇದು ಸರಿ. ಫೂಲ್ ಸದಾ ಚಿಂತಾ ಮೇ ರಹತೆ ಹೈ, ಇದು ಕೂಡ ತಪ್ಪು. ಈ ರೀತಿಯಾಗಿ ಗುರುತುಗಳನ್ನು ಹಾಕಬೇಕು, ಸರಿ ತಪ್ಪು ಗುರುತುಗಳನ್ನು ಹಾಕಬೇಕು. ಪ್ರಶ್ನೆ ದೋನ್, ಹಮೇಶಾ ಸಬ್ಸೆ ಹಿಲ್ ಮಿಲ್ ಕರ್ ರಹೋ, ಸರಿ, ಇದು ಸರಿಯಾದಂಥ ಉತ್ತರ. ಹಮೇಶಾ ಸಬ್ಸೆ ಝಗಡ ಕರ್ ಕರ್ಕೆ ರಹೋ, ತಪ್ಪು. ಹಮೇಶಾ ಸಬ್ಸೆ ಭೇದ ಭಾವ್ ಕರ್ಕೆ ರಹೋ, ಇದು ಕೂಡ ತಪ್ಪು. ಇನ್ನು ಮೂರನೇ ಪ್ರಶ್ನೆ, ಸಬ್ಕೋ ಸದಾ ಸುಖ ದೇಕರ್ ಜಿಯೋ, ಸರಿ. ಸಬ್ಕೋ ಸದಾ ಪೈಸಾ ದೇಕರ್ ಜಿಯೋ, ಸರಿ. ಸಬ್ಕೋ ಸದಾ ಸುಖ ದೇಕರ್ ಜಿಯೋ, ಇದು ಕೂಡ ಸರಿ. ಈ ರೀತಿಯಾಗಿ ಸರಿ ತಪ್ಪುಗಳನ್ನು ಆ ವಾಕ್ಯಗಳನ್ನ ಓದುತ್ತಾ ಹಾಕಿರಿ. ಅರ್ಥ ಆಯ್ತಾ? ಇನ್ನು ಕ್ವಶನ್ ನಂಬರ್ ದಸ್ ಟೆನ್, ಸಹಿ ವಾಕ್ ಶಬ್ದೋं से ವಾಕ್ಯ ಪೂರಾ ಕೀಜಿಯೇ. ನೋಡಿ, ಇಲ್ಲಿ ಬ್ರೆಕೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳನ್ನು ಬಳಸಿ ಈ ವಾಕ್ಯಗಳನ್ನ ಪೂರ್ಣಗೊಳಿಸಬೇಕು ಅಂತ ಹೇಳ್ತಾರೆ.
ಫೂಲ್ ಸದಾ ಹಸತೆ, ನೋಡಿ ಹಿಲ್ಮಿಲ್ ಸುಖ ಹಸತೆಯಲ್ಲಿ ಹಸತೆ ಅನ್ನುವಂಥದ್ದು ಬರುತ್ತೆ. ಹಸತೆ ರಹತೆ ಹೈ. ರಹೋ ಸದಾ ಸಬ್ಸೆ ಹಿಲ್ ಮಿಲ್ಕರ್, ಹಿಲ್ ಮಿಲ್ಕರ್ ಸದಾ ಸಬ್ಕೋ ಸುಖ ದೇಕರ್ ಜೀನಾ. ಈ ರೀತಿಯಾಗಿ ಬಿಟ್ಟ ಸ್ಥಳಗಳನ್ನು ಬರೆದು ವಾಕ್ಯಗಳನ್ನು ಪೂರ್ಣಗೊಳಿಸಬೇಕು. ಇನ್ನು ಕ್ವಶನ್ ನಂಬರ್ ಹನ್ನೊಂದು, ಸೋಚ್ ಕರ್ ಲಿಖಿಯೇ. ಇವುಗಳಿಗೆ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ವಿಚಾರ ಮಾಡಿ ಬರೀರಿ ಅಂತ ಹೇಳ್ತಾರೆ ಅವರು. ಇವುಗಳಿಗೆ ಉತ್ತರಗಳನ್ನು ಈಗ ನೋಡೋಣ. पहला प्रश्न, हम फूलों का उपयोग कैसे करते हैं? उत्तर, हम फूलों को पूजा के लिए, शादी के लिए उपयोग करते हैं, पहनने के लिए भी उपयोग करते हैं और शव पर डालने के लिए, बाल में रखने के लिए उपयोग करते हैं। दूसरा प्रश्न, किन्हीं दस फूलों का फूलों के नाम और रंग लिखिए। गुलाब, चमेली, मोगरा, कवड़ा, चूही, काकड़ा, अनार, चंपा, गेंदा, कमल आदि। प्रश्न तीन, आपको कौन सा फूल पसंद है और क्यों? मुझे मोगरा का फूल पसंद है क्योंकि इनका रंग सफ़ेद है और सुगंध सुंदर लगता है। ಕೊನೆಯ ಪ್ರಶ್ನೆಯಲ್ಲಿ ನೋಡಿ, ಈ ಮೂರು ಉತ್ತರಗಳನ್ನ ನಾವೀಗ ನೋಡಿದ್ದೇವೆ. ಮುಂದಿನ ಎರಡು ಪ್ರಶ್ನೆಗಳನ್ನು ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀವೇ ಬರೆಯಬೇಕಾಗುತ್ತೆ. ಯಾಕಂದ್ರೆ ಕಾಗದದಿಂದ ನಾವು ಮಾ ಫೂಲುಗಳನ್ನು ಮಾಡ್ಬೇಕಂತ ಹೇಳಿದ್ದಾರೆ. ಕಾಗದ ಸೇ ತರಹ ತರಹಕ್ಕೆ ಫೂಲ್ ಬನಾಕರ್ ಉಸ್ಮೆ ರಂಗ್ ಭರಿಯೇ ಅಂತ ಹೇಳ್ತಾರೆ. ಇನ್ನು ದೇಖೆ ಹುಯೆ ಕಿಸಿ ಫೂಲ್ ಪ್ರದರ್ಶನ ಕಾ ಸಂಕ್ಷೇಪ್ ಮೇ ವರ್ಣನ್ ಕೀಜಿಯೇ. ನೀವು ಯಾವುದಾದ್ರೂ ಒಂದು ಫೂಲ ಹೂವಿನ ಪ್ರದರ್ಶನವನ್ನು ನೋಡಿದರೆ ಅದನ್ನು ಒಂದು ವರ್ಣನೆಯನ್ನು ಬರೀರಿ ಅಂತ ಹೇಳ್ತಾರೆ. ಇವೆರಡು ಪ್ರಶ್ನೆಗಳಿಗೆ ನೀವು ಬರಿಬೇಕಾಗತ್ತೆ. ಇಲ್ಲಿಗೆ ಅಭಿನವ ಗೀತ ಅನ್ನುವಂಥ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವೀಗ ಕಂಪ್ಲೀಟಾಗಿ ಮುಗಿಸಿದ್ದೇವೆ. ಅರ್ಥ ಆಯ್ತಾ? ಅಭಿನವ ಗೀತ ಪಾಠ ಕಾ ಸಭಿ ಪ್ರಶ್ನೋತ್ತರ ಅಭಿ ಕಂಪ್ಲೀಟ್ ಹುವಾ ಹೈ. ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೋತ್ತರಗಳನ್ನು ಸರಿಯಾಗಿ ಬರೆದುಕೊಳ್ಳಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.